ಪ್ರೇಮಿಗಳ ಮದುವೆಗೆ ಸಾಥ್ ನೀಡಿದ ವಿಶೇಷ ಸ್ನೇಹಿತರು. ಮದುವೆ ಸ್ವರ್ಗದಲ್ಲಿಯೇ ನಿಶ್ಚಯವಾಗಿರುತ್ತೆ ಎಂಬ ಮಾತಿದೆ. ಅದಕ್ಕೆ ಪುಷ್ಟಿ ನೀಡುವಂತ ಕಿವಿ ಕೇಳದ, ಮಾತು ಬಾರದ ವಿಶೇಷ ಚೇತನರ ಮದುವೆ ಅದ್ದೂರಿಯಾಗಿ ನಡೆದಿದೆ. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಗೊಲ್ಲರಹಳ್ಳಿ ಗ್ರಾಮದ 27 ವರ್ಷದ ಶಿವರಾಜ್ ಹಾಗೂ ಹೊಳಲ್ಕೆರೆ ಪಟ್ಟಣದ ಲಕ್ಷ್ಮೀ ಮದುವೆಯಾದ ಜೋಡಿಗಳು. ಇಬ್ಬರು ಮೈಸೂರಿನ ಜೆಎಸ್ಎಸ್ಪಿಡಿಎ ವಿಶೇಷ ತರಗತಿಗಳಲ್ಲಿ 4 ವರ್ಷದ ಆರ್ಕಿಟೆಕ್ಚರ್ ಡಿಪ್ಲೊಮಾ ಪದವಿ ಮುಗಿಸಿದ್ದಾರೆ. ಇವರದು 4 ವರ್ಷದ ಪ್ರೇಮ ವಿವಾಹವಾಗಿದ್ದು ವಿಶೇಷ. ಶಿವರಾಜ್ ಬೆಂಗಳೂರಿನಲ್ಲಿ ಫೋಟೋ ಎಡಿಟಿಂಗ್ ತರಬೇತಿ ಪಡೆದು ಇಂದು ಸಂತೆಬೆನ್ನೂರಿನಲ್ಲಿ ಸ್ವಂತಕ್ಕೆ ಸಹೋದರ ಸ್ವಾಮಿ ಜೊತೆ ಫೋಟೋ ಎಡಿಟಿಂಗ್ ಶಾಪ್ ನಡೆಸುತ್ತಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಕಿವಿ ಮಾತು ಬಾರದ ಯುವಕ ಯುವತಿಯರು ಸ್ನೇಹಿತರ ಮದುವೆಗೆ 2 ದಿನ ಬಂದು ಮದುವೆಯ ಚಪ್ಪರ, ವೇದಿಕೆ ಅಲಂಕಾರ, ವಧುವರರಿಗೆ ಶೃಂಗಾರ, ಊಟದ ಸಿದ್ಧತೆ ಹೀಗೆ ಮದುವೆ ಮಂಟಪದ ಎಲ್ಲಾ ಕೆಲಸಗಳನ್ನು ತಾವೇ ಮಾಡಿದ್ದು ವಿಶೇಷವಾಗಿತ್ತು. ಇವರ ಜೊತೆ ಓದಿದ ಸ್ನೇಹಿತರು ಇಂದು ಹಲವು ಕಡೆ ಕೆಲಸ ಮಾಡುತ್ತಿದ್ದು ಮದುವೆಗೆ ಎಲ್ಲಾ ಸ್ನೇಹಿತರು ಬಂದು ಸಿದ್ಧತೆಗಳಲ್ಲಿ ಭಾಗಿಯಾಗಿರುವುದು ವಿಶೇಷವಾಗಿದೆ ಎಂದು ಬೆಳಗಾವಿಯ ಸ್ನೇಹಿತ ಕೃಷ್ಣಕಾಂತ್ ಹೇಳಿದರು. ಮದುವೆಗೆ ಬಂದ ಜನರು ಮಂಟಪದ ತುಂಬಾ ಸ್ನೇಹಿತರ ಕೈ ಸನ್ನೆಯ ಮಾತನ್ನು ಕುತೂಹಲದಿಂದ ವೀಕ್ಷಿಸುತ್ತಿದ್ದ ದೃಶ್ಯ ಕಂಡುಬಂದಿತು.